ಮಾಧ್ಯಮದ ಸ್ನೇಹಿತರಿಗೂ ಹಾಗೂ ಪ್ರಿಂಟ್ ಮೀಡಿಯಾದ ಎಲ್ಲ ಪತ್ರಕರ್ತರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಇವತ್ತು ತಮ್ಮನ್ನು ಕರೆದಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಮೊನ್ನೆ ಎರಡು ದಿನಗಳ ಹಿಂದೆ ಈ ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ದೊಡ್ಡನಗೌಡ ಪಾಟೀಲ್ ಅವರು ಈ ಕ್ಷೇತ್ರದ ಜನರಿಗೆ ಒಂದು ಸುಳ್ಳು ಮಾಹಿತಿಯನ್ನು ಕೊಡೋದ್ರ ಮೂಲಕ ಜನರ ದಾರಿ ತಪ್ಪಿಸತಕ್ಕಂಥ ಒಂದು ಪ್ರೆಸ್ ಮೀಟನ್ನು ಮಾಡಿರೋಂಥ ಉದ್ದೇಶದಿಂದ, ಅದಕ್ಕಾಗಿ ಇವತ್ತು ಜನರಿಗೆ ಸತ್ಯ ಸತ್ಯತೆಯನ್ನು ತಿಳಿಸಲಿಕ್ಕೆ ತಮ್ಮೆಲ್ಲರೂ ಕರೆದಿರ್ತಕ್ಕಂಥದ್ದು. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಇಳಕಲ್ ನಗರದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ವಾಟರ್ ಟ್ಯಾಂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗ್ರೌಂಡ್ನಲ್ಲಿ ನಡೀತಾ ಇದೆ. ಕಟ್ಟಡ ಸ್ಟಾರ್ಟ್ ಆಗಿದೆ ಆಗಿದ್ದು ಕೂಡಲೇ ಈಗಾಗಲೇ ಅದು ಬಂದ್ ಆಗಿದೆ. ಕಾರಣ ತಮಗೆಲ್ಲ ಗೊತ್ತಿರೋ ಹಾಗೆ ಯುವ ಸಬಲೀಕರಣ ಕ್ರೀಡಾ ಇಲಾಖೆಗೆ ಆರು ಎಕರೆ ಜಮೀನನ್ನು ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ದವರು ಅಲ್ಲಿ ಗ್ರೌಂಡನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥದ್ದು ದಾಖಲೆ ಕೂಡ ನಮ್ಮ ಹತ್ತಿರ ಇದೆ. ಅದರಂತೆ ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಸರ್ಕಾರ ಕೂಡ ಅದನ್ನು ಗೆಜೆಟ್ ಮೂಲಕ ಸ ಆದೇಶ ಮಾಡಿರ್ತಕ್ಕಂಥ ಆದೇಶ ಪತ್ರ ಕೂಡ ಪತ್ರಿಕೆ ಕೂಡ ನಮ್ಮ ಹತ್ರ ಇದೆ. ಇದು ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಗೆಜೆಟ್ ಪಾಸಾಗಿದೆ. ಬಹುಶಃ ಅಂದಿನ ಅವಧಿಯಲ್ಲಿ ಶಾಸಕರಾಗಿ ಮಾಜಿ ಶಾಸಕರು ದೊಡ್ಡಗೌಡ ಪಾಟೀಲ್ ಅವರು ಅಧಿಕಾರದಲ್ಲಿದ್ದರು. ಬಹುಶಃ ಅವರು ಶಾಸಕರಾಗಿ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಗೆಜೆಟ್ ಆಗಿರ್ತಕ್ಕಂಥದ್ದು ಇದು. ನಾನು ಅವರಿಗೆ ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ, ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಅಂದಿನ ಶಾಸಕರಿದ್ದಾಗ ಈ ಗೆಜೆಟ್ ಕಾಪಿಯನ್ನು ನಿಮಗೆ ನೋಡಲಿಕ್ಕೆ ಆಗಲಿಲ್ವಾ, ಅಥವಾ ನಿಮಗೆ ಏನು ಅದು ಜವಾಬ್ದಾರಿ ಇಲ್ವಾ? ಯಾಕಂದ್ರೆ ಯಾವುದೇ ಶಾಸಕರು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಗೆಜೆಟ್ಗಳ ಬಗ್ಗೆ ಅವರಿಗೆ ಮಾಹಿತಿ ಇರುತ್ತೆ, ಆ ಪ್ರತಿ ಕೂಡ ಅವ್ರಿಗೆ ಬಂದಿರುತ್ತೆ. ಆದರೂ ಕೂಡ ದೊಡ್ಡನಗೌಡ ಪಾಟೀಲ್ ಅವರು ಇವತ್ತು ಬೇಜವಾಬ್ದಾರಿತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಈ ಒಂದು ಗೆಜೆಟ್ ಕಾಪಿ ಇದ್ದರೂ ಕೂಡ ಯಾವುದೇ ಅಲ್ಲಿ ಸಂಬಂಧಪಟ್ಟ ಇಲಾಖೆಯ ಒಂದು ಪರವಾನಗಿ ಇಲ್ಲದೆ ಅಲ್ಲಿ ವಾಟರ್ ಟ್ಯಾಂಕನ್ನು ಕಟ್ಟಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು ಎರಡು ಮೂರು ಬಾರಿ ವಾಟರ್ ಟ್ಯಾಂಕನ್ನು ತೆರವುಗೊಳಿಸಿ ನಮಗ ಈಗಾಗಲೇ ಅಲ್ಲಿ ಕ್ರೀಡಾವನ್ನು ಕ್ರೀಡಾಂಗಣವನ್ನು ಕಟ್ಟಲಿಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಸ್ಯಾಂಕ್ಷನ್ ಆಗಿದೆ, ಅದನ್ನು ನಾವು ಕ್ರೀಡಾಂಗಣ ಕಟ್ತೀವಿ, ನೀವು ವಾಟರ್ ಟ್ಯಾಂಕ್ ತೆರವುಗೊಳಿಸ್ರಿ ಅಂಥೇಳಿ ಎರಡು ಮೂರು ಎರಡು ಮೂರು ಬಾರಿ ವಾಟರ್ ಟ್ಯಾಂಕ್ ಇಲಾಖೆದವರಿಗೆ ಅವರು ಲೇಖಿಕವಾಗಿ ಈಗಾಗಲೇ ಅವರು ಮಾಹಿತಿಯನ್ನು ಕೊಟ್ಟಿದ್ದಿರುತ್ತದೆ.
ಅದನ್ನು ತಿರಸ್ಕರಿಸಿ ಇವತ್ತು ದೊಡ್ಡನಗೌಡ ಪಾಟೀಲ್ ಅವರು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಹೇರಿ ಅಧಿಕಾರಿಗಳಿಗೆ ಮತ್ತೊಂದು ಮತ್ತೊಂದು ಸುಳ್ಳು ಮಾಹಿತಿಯನ್ನು ಕೊಟ್ಟು ಇವತ್ತು ಅಲ್ಲಿ ಆ ಒಂದು ವಾಟರ್ ಟ್ಯಾಂಕ್ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆದರೆ ಇದನ್ನು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆದವರು ಈಗಾಗಲೇ ಅದನ್ನು ಸ್ತಬ್ಧಗೊಳಿಸಿ ನಿಲ್ಲಿಸ್ಯಾರ. ಕೆಲಸವನ್ನು ನಿಲ್ಲಿಸಿ ಮತ್ತೆ ಪುನಃ ಅಲ್ಲಿ ಕ್ರೀಡಾಂಗಣ ಕಟ್ಟಬೇಕಂತೇಳಿ ಈಗಾಗಲೇ ಅವರು ದ ನಿರ್ಮಾಣ ನಿರ್ಮಾಣ ಮಾಡಿದ ಅನುದಾನ ಬಿಡುಗಡೆ ಆಗಿದ್ದರಿಂದ ಮತ್ತೆ ಕ್ರೀಡಾಂಗಣ ಕಟ್ತಾರ. ನಾನು ದೊಡ್ಡಗೌಡ ಪಾಟೀಲ್ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನೀವೊಬ್ಬರು ಶಾಸಕರಾಗಿ ಬೇಜವಾಬ್ದಾರಿತನ ಹೇಳಿಕೆ ನಿಲ್ ನೀಡೋದನ್ನು ನಿಲ್ಲಿಸಬೇಕು. ಸುಳ್ಳು ಸುಳ್ಳಾಗಿ ಈಗಿರ್ತಕ್ಕಂಥ ನಮ್ಮ ಶಾಸಕರ ಮೇಲೆ, ವಿಜಯ್ ಕಾಶಪ್ಪನವರ ಮೇಲೆ ಆರೋಪ ಮಾಡೋದನ್ನು ನಿಲ್ಲಿಸಬೇಕು. ಮತ್ತು ನಮ್ಮ ನಗರಸಭೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅನುದಾನದ ಬಗ್ಗೆ, ಚೇಂಜ್ ಆಫ್ ವರ್ಕ್ ಬಗ್ಗೆ ಮಾತಾಡಿದ್ದೀರಿ, ಅದನ್ನು ಕೂಡ ಸ್ಪಷ್ಟೀಕರಣ ಕೊಡಲಿಕ್ಕೆ ಬಯಸ್ತೇನೆ. ಶಾಸಕ, ಮಾಜಿ ಶಾಸಕರೇ, ಇವತ್ತು ಅಧಿಕಾರದಲ್ಲಿ ಇದ್ದಂಥ ಶಾಸಕರು, ಮಾಜಿ ಶಾಸಕರು ಏನು ಅನುದಾನ ಬಂದಿರುತ್ತಾ ಅದು ಯಾರು ಉಪಯೋಗ ಮಾಡಿರೋದಿಲ್ಲ, ಅದನ್ನು ಅಧಿಕಾರದಲ್ಲಿರ್ತಕ್ಕಂಥ ಶಾಸಕರು ಅದನ್ನು ಸರಿಯಾಗಿ ಆ ಯೋಜನೆ ಅನುದಾನವನ್ನು ಬಿಡುಗ ಬಳಕೆ ಮಾಡ್ತಕ್ಕಂಥದ್ದು ಅದು ಶಾಸಕರ ಒಂದು ಜವಾಬ್ದಾರಿ. ಅದನ್ನು ಕಾ ಎಲ್ಲಿ ಉಪಯೋಗ ಆಗುತ್ತೋ ಅಲ್ಲಿ ಉಪಯೋಗ ಮಾಡ್ತಕ್ಕಂಥದ್ದು ಅದು ಅವ್ರ ಜವಾಬ್ದಾರಿ. ಅದನ್ನು ಮಾಡಿದ್ದಾರೆ ಈಗಿರ್ತಕ್ಕಂಥ ವಿಜಯ್ ಕಾಶಪ್ಪನವ್ರ ಸಾಹೇಬರು. ಮತ್ತು S C P T S P ಬಗ್ಗೆ ಮಾತಾಡಿದ್ರಿ. ಇವತ್ತು S C P T S P ಅನುದಾನ ಇವತ್ತು ಅಂಬೇಡ್ಕರ್ ಕಾಲೋನಿಯನ್ನು ಸುಮಾರು ಎಂಬತ್ತು ಲಕ್ಷ ರೂಪಾಯಿದ ವೆಚ್ಚದಲ್ಲಿ ಎಸ್ ಸಿ ಪಿ ಅನುದಾನದಲ್ಲಿ ಅಲ್ಲಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅದೇನು ಅಂಬೇಡ್ಕರ್ ಕಾಲೋನಿಯಲ್ಲಿ ಎಸ್ ಸಿ ಜನ ಜನ ಎಸ್ ಸಿ ಅವರು ಇಲ್ವಾ? ಏನು ಅಲ್ಲಿ ಪೌರ ಕಾರ್ಮಿಕರು ಇಲ್ವಾ? ಮತ್ತು ಎಲ್ಲಿ ನಿಮ್ಮ ನಿಮ್ಮ ಉದ್ದೇಶ ಏನಿದು? ಇವತ್ತು ಎಸ್ ಟಿ ಪಿ ಮತ್ತು ಎಸ್ ಟಿ ಪಿ ಏನು ವಾಲ್ಮೀಕಿ ಇದ್ರ ಹತ್ರ ಸಿ ಸಿ ರೋಡ್ ಮಾಡ್ತಾ ಇದ್ದಾರೆ, ಅದು ಎಸ್ ಟಿ ಪಿ ಅನುದಾನದಲ್ಲಿ ಮಾಡ್ತಾ ಇದ್ದಾರೆ. ಯಾವ್ಯಾವ ಅನುದಾನವನ್ನು ಎಲ್ಲಿ ಬಳಕೆ ಮಾಡಬೇಕು ಅದನ್ನು ಸರಿಯಾಗಿ ಅಲ್ಲೇ ಬಳಕೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಆದರೆ ಇವತ್ತು ಮಾಜಿ ಶಾಸಕರು ಸುಳ್ಳು ಹೇಳುವುದರ ಮೂಲಕ ಈ ಕ್ಷೇತ್ರದ ಮತ್ತು ಈ ನಗರದ ಜನತೆಗೆ ಒಂದು ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಅವರಿಗೆ ಬಹಳ ಗೌರವವಾಗಿ ಒಂದು ಸವಾಲನ್ನು ಹಾಕಲಿಕ್ಕೆ ಬಯಸ್ತೇನೆ. ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರೇ, ನೀವು ಆಗಿರ್ಬೋದು ಅಥವಾ ನಿಮ್ಮ ಹಿಂಬಾಲಕರಾಗಿರ್ಬೋದು, ನಿಮಗೆ ತಾಕತ್ತು ಇದ್ದರೆ, ನಿಮಗೆ ನಿಮಗೆ ಪ್ರಾಮಾಣಿಕತೆ ಇದ್ದರೆ, ಈ ಕ್ಷೇತ್ರ ಬಗ್ಗೆ ನಿಮಗೆ ಚಿಂತನೆ ಇದ್ದರೆ, ನಿಮ್ಮ ಅವಧಿಯಲ್ಲಿ, ನಿಮ್ಮ ಅಧಿಕಾರದ ಅವಧಿಯಲ್ಲಿ ನೀವು ಏನು ಕ್ಷೇತ್ರಕ್ಕೆ ಅನುದಾನ ತಗೊಂಬಂದಿರಿ, ಈ ಕ್ಷೇತ್ರವನ್ನು ಏನು ಅಭಿವೃದ್ಧಿ ಮಾಡಿರಿ ಅಂತೇಳಿ ಬಹಿರಂಗವಾಗಿ ಮಾಧ್ಯಮದ ಮೂಲಕ ಚರ್ಚೆಗೆ ಬನ್ನಿ. ಒಂದು ಕಂಟಿ ಸರ್ಕಲ್ ಪಬ್ಲಿಕ್ ಪ್ಲೇಸ್ನಲ್ಲಿ ವೇದಿಕೆ ಹಾಕೋಣ. ಅದಕ್ಕೆ ನಾವು ನಮ್ಮ ಶಾಸಕರಾಗಿರ್ತ ವಿಜಯ ಕಾಶಪ್ಪನವರಿಗೆ ನಾವು ಕೂಡ ಹೇಳ್ತೀವಿ, ಆ ಸರಿಯಾದ ದಾಖಲೆಗಳ ಮೂಲಕ ಬಂದು ನಾವು ಪ್ರೂವ್ ಮಾಡೋಣ ಯಾರು ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ತಂದ್ರು, ಯಾರು ಅಭಿವೃದ್ಧಿ ಮಾಡ್ರ ಅಂತೇಳಿ ಈ ಕ್ಷೇ ಈ ಮಾಧ್ಯಮದ ಮೂಲಕ ಈ ಕ್ಷೇತ್ರದ ಜನತೆಗೆ ದಾಖಲೆಗಳ ಮೂಲಕ ತಿಳಿಸೋಣ. ಅದನ್ನು ಬಿಟ್ಟು ಹುಚ್ಚರು ಹುಚ್ಚರಂಗ ಏನೇನೋ ಮಾತಾಡೋದು, ಏನೇನೋ ಆರೋಪ.
ಒಂದು ಪತ್ರಿಕಾ ಮಾಧ್ಯಮ ಮಿತ್ರರಲ್ಲಿ ಎಲ್ಲರಿಗೂ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸ್ವಾಗತ ಕೋರುತ್ತೇನೆ.
ಅದು ಹಾಕೊಂಬಿಡ್ರಿ.
ಸೌಕರ್ಯ ನೀರಿನ ಅವಶ್ಯಕತೆ ಇದೆ ಅಂತೇಳಿ ನಮಗೂ ಗೊತ್ತು, ನಮ್ಮ ಸಾಹೇಬ್ರಿಗೂ ಗೊತ್ತು, ಈ ನಗರದಲ್ಲಿರ್ತಕ್ಕಂಥ ಎಲ್ಲರಿಗೂ ಗೊತ್ತು. ಆ ಉದ್ದೇಶದಿಂದ ಈಗಾಗಲೇ ನಮ್ಮ ಶಾಸಕರು ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ನಗರಸಭೆ ಪೌರಾಯುಕ್ತರ ಜೊತೆ ಚರ್ಚೆ ಮಾಡಿ ನಗರ ಸಂಬಂಧಪಟ್ಟಿರ್ತಕ್ಕಂಥ ಜಾಗಗಳು ಎಲ್ಲೆಲ್ಲಿ ಅದಾವ ಅಂತ ಐಡೆಂಟಿಫಿಕೇಶನ್ ಮಾಡಿ ಮೂರಾರು ಜಾಗನ ಆಯ್ಕೆ ಮಾಡ್ಯಾರ. ಈಗ ಈಗೇನು ಅವ್ರು ಸದ್ಯದ್ರಲ್ಲಿ ಅದನ್ನ ಜಾಗ ಐಡೆಂಟಿಫೈ ಮಾಡಿ ಕೊಡ್ತಾರ. ಮೂರಾರು ಜಾಗದಲ್ಲಿ ಯಾವ್ದಾದ್ರು ಸೆಲೆಕ್ಷನ್ ಮಾಡಿ ಅದು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಟ್ಯಾಂಕ್ ಅಂತ ಕಟ್ಟೋದು ಕಟ್ಟೇ ಕಟ್ತಾರ. ಅಲ್ಲಿ ಕ್ರೀಡಾ ಕ್ರೀಡಾಂಗಣ ಕಟ್ತಾರ, ಬೇರೆ ಕಡೆ ವಾಟರ್ ಟ್ಯಾಂಕ್ ಕಟ್ಟೇ ಕಟ್ತಾರ. ಅದ್ರಾಗ ಏನು ಎರಡು ಮಾತಿಲ್ಲ, ಕಟ್ಟಬೇಕಾದ ಅವಶ್ಯಕತೆ ಐತಿ.
ಆ ಸ್ಥಳದ ಕಟ್ಟಕ್ಕೆ ಅಷ್ಟ ವಿರೋಧ ಐತಿ.
ಹೌದು, ಆ ಸ್ಥಳದಾಗ ಮಾತ್ರ ಅಲ್ಲಿ ಕಟ್ಟಕ್ಕೆ.
ಅವ್ರೇನಂತಾರ್ರಿ, ಈ ಈ ಟ್ಯಾಂಕ್
ನಮ್ದು ವಿರೋಧ ಅಲ್ಲ, ಅದು ಬೇರೆ ಪ್ರಾಪರ್ಟಿ, ಅದಕ್ಕೆ ನಾವು ಅಬ್ಜೆಕ್ಷನ್ ಮಾಡಿದ್ವಿ.
ಅಲ್ರಿ, ಈಗ ಆ ಟ್ಯಾಂಕ್ ಕಟ್ಟಕ್ಕ ಅಲ್ಲಿ ಏನು ತೊಂದರೆನೂ ಆಗಲ್ಲ, ಕ್ರೀಡಾಂಗಣ ಕಟ್ಟಕ್ಕೆ ನಮ್ದು ಏನು ವಿರೋಧ ಇಲ್ಲ.
ಕ್ರೀಡಾಂಗಣಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ಅನ್ನೋ ಮಾತು ಹೇಳ್ತಾರೆ.
ಆದ್ರೆ ಬಟ್ ಅಲ್ಲಿ ನೀವು ಯಾಕೆ ವಿರೋಧ ಮಾಡ್ತೀರಿ ಅಂತ ಅವ್ರದ್ದು ಪ್ರಶ್ನೆ.
ಕಾನೂನಲ್ಲಿ ಐತೆ ಹಿಂಗೆ.
ಅದನ್ನ ಯುವ ಸಬಲೀಕರಣ ಕ್ರೀಡಾ ಇಲಾಖೆದವ್ರು ಅವ್ರು ಹೇಳ್ಬೇಕು. ಅದನ್ನ ದೊಡ್ಡ ಗೌಡ ಪಾಟೀಲ್ರು ಹೇಳಿದ್ರೆ ಅದು ಅದಲ್ಲದು.
ಇವ್ರು ಯಾರು ಹೇಳೋರು? ಇವ್ರು ಇಂಜಿನಿಯರ್ ಅಲ್ಲ,
ಇಂಜಿನಿಯರ್ಸ್ ಹೇಳ್ಬೇಕು, ಸಂಬಂಧಪಟ್ಟ ಇಲಾಖೆದವ್ರು ಹೇಳ್ಬೇಕು, ಕೆಲಸ ಮಾಡೋರು ಹೇಳ್ಬೇಕು. ನಾವು ನೀವು ಹೇಳಿದ್ರೆ ಏನದು ಹೌದಿಲ್ಲ. ಅವ್ರು ಹೇಳ್ತಾರೆ ತಮ್ಮ ಅನುಕೂಲಕ್ಕಾಗಿ. ಈಗ ಈಗ ಈ ಜನರ ಬಗ್ಗೆ, ಇಲ್ಲಿ ಮೂಲಭೂತ ಸೌಕರ್ಯ ಬಗ್ಗೆ ನಮ್ಮ ಶಾಸಕ ವಿಜಯ್ ಕಾಶಪ್ಪನವರಿಗೆ ಬಹಳಷ್ಟು ಮನವರಿಕೆ ಐತಿ. ಹಂಡ್ರೆಡ್ ಪರ್ಸೆಂಟ್ ವಾಟರ್ ಟ್ಯಾಂಕನ್ನು ಆ ಜಾಗ ಬಿಟ್ಟು ಬೇರೆ ಕಡೆ ಕಚ್ಚೇ ಕಟ್ಟಿಸದೆ ಯಾವುದೇ ಅನುಮಾನ ಇಲ್ಲ, ಯಾರೂ ಆತಂಕಕ್ಕೊಳಗಂತ ಅವಶ್ಯಕತೆ ಇಲ್ಲ.
ಧನ್ಯವಾದ.
ಸ್ಥಾಪನೆ ಆಗಿತ್ತು. ಆಲ್ರೆಡಿ ಒಂದು ಇಲಾಖೆಗೆ ನೀಡಿದಂಥ ಜಾಗನ ನೀಡಿದಂಥ ಜಾಗನ್ನು ಹಸ್ತಾಂತರ ಪಡೆಯದೆ ಕಾಂಟ್ರಾಕ್ಟ್ರು ಯಾವುದೇ ಒಂದು ಒತ್ತಡ ಮೇಲೆ, ಈಗ ಅವರು ಹೇಳಿದ್ರಲ್ಲ ಇಲಾಖೆದಾಗ ಯಾರು ಒತ್ತಡ ಹಾಕ್ಯಾರ ಅಂತ ಹೇಳಿ ಅವ್ರು ಒತ್ತಡ ಮಾಡಿ ಅಲ್ಲೇ ಕಟ್ಸಂಥದ್ದು ಏನು ಇದ್ರಾಗ ರಾಜಕೀಯ ದುರುದ್ದೇಶ ಯಾರ್ದು ಕಂಡು ಬರ್ತಾ?
ಒಬ್ಬರ ಹೇಳ್ಯಾರು.
ನಮ್ಮ ಶಾಸಕರ ಕಂಡು ಬರ್ತಾ, ಮಾಜಿ ಶಾಸಕರ ಕಂಡು ಬರ್ತಾ? ಬೇರೆ ಕಡೆ ಇದ್ದವಲ್ಲ ಜಾಗ ಅಲ್ಲಿ ಕೊಡ್ಬೋದಾಗಿತ್ತಲ್ಲ, ಆ ಎಪ್ಪತ್ತು ಲಕ್ಷ ರೂಪಾಯಿ ನುಕ್ಸಾನ್ ಆಗ್ತಿದ್ದಿಲ್ಲ, ಸರ್ಕಾರಕ್ಕೆ ಅದು ಹಾನಿನೂ ಆಗ್ತಿದ್ದಿಲ್ಲ. ಮುಂಚಿತವಾಗಿ ಇವರಿಗೆ ಪೇಪರ್ಸ್ ಇದೆಲ್ಲ ನಾಲೆಜ್ ಇತ್ತಪ್ಪ ಅಂದ್ರೆ ಯಾ ಜಾಗ ಇಲ್ಕಲ್ಲಾಗ ಯಾರು ಓದಾವ ಅನ್ನೋದು ಗೊತ್ತಿತ್ತಪ್ಪ ಅಂದ್ರೆ ಇದೊಂದು ಬೇಸಿಕ್ ನಾಲೆಜ್, ಒಂದು ಎಮ್ ಎಲ್ ಎ ಇರಬೇಕಾದಂಥ ಒಂದು ಬೇಸಿಕ್ ನಾಲೆಜ್. ಅಧಿಕಾರಿಗಳನ್ನ ಕರೆದು ಕೇಸಿ ಈ ಜಾಗ ಯಾರಿಗೈತೆ ಅಂತ ಕೇಳ್ಬೇಕಲ್ಲ ಫಸ್ಟಿಗೆ. ಕೇಳಾರ್ದ ಹೋಗಿ ಒಂದು ಏನು ಉಂಬುಗಾಯಿ ತೆಗಿತಾರ ಹೋಗಿ ಅಲ್ಲಿ ಜಾಗ ಐತಿ ಖಾಲಿ ಐತಿ ಕಟ್ಟಪ್ಪ ಅಂದ್ರ ಈ ಕಟ್ಟ್ಯಾರ ಒಂದು ಹುಚ್ಚುತನಕ್ಕಾದಂಥ ಲುಕ್ಸಾನ್ ಇದು. ಯಾರು ವರ್ಣ ಮಾಡ್ಬೇಕು ಅದನ್ನ? ಒಂದು ಈಗ ಅದು ಹಸ್ತಾಂತರ ಪಡಿಬೇಕು, ಒಂದೇಕ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇಟ್ಕೋಬೇಕು, ಹಸ್ತಾಂತರ ಪಡಿಬೇಕಲ್ಲ. ಈಗ ಅಲ್ಲಿ ಟ್ಯಾಂಕ್ ಕಟ್ತಾರಪ್ಪ ಅಂದ್ರೆ ವಾಟರ್ ಬೋರ್ಡಿಗೆ ಹಸ್ತಾಂತರ ಆಗ್ಬೇಕು ಜಾಗ ಅಷ್ಟು. ಈಗ ಹಸ್ತಾಂತರ ಆಗ್ಲಾರ್ದವ್ರು ಕಟ್ಟ್ಯಾರಪ್ಪ ಅಂದ್ರೆ ಯಾರು ತಪ್ಪಿದು? ಒತ್ತಡ ಮಾಡಿದ್ರಲ್ಲ ಯಾ ಅವ್ರು ತಪ್ಪ? ಏನ್ ಕ್ರೀಡಾಂಗಣಕ್ಕೆ ಫಸ್ಟಿಗೆ ಒಂದು ಯುವ ಜನತೆಗೆ ಒಂದು ಅನುಕೂಲ ಅಲ್ಲ ಅಂತೇಳಿ ಅವಾಗಿದ್ದಂಥ ಶಾಸಕರು ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವ್ರ ಸಾಹೇಬರು ಯುವಕರಿಗೆ ಒಂದು ಕ್ರೀಡಾಂಗಣ ಆಲಿ ಅಂತೇಳಿ ಉದ್ದೇಶ, ಒಂದು ಸ್ವ ಉದ್ದೇಶದಿಂದ ತಂದು ಕ್ರೀಡಾಂಗಣ ಆಗಬಾರ್ದನ್ನೋ ಉದ್ದೇಶಕ್ಕೆ ನಾವು ತಂದಂಥ ಕ್ರೀಡಾಂಗಣ ಆಗಬಾರ್ದಂತ ಒಂದು ದುರುದ್ದೇಶಕ್ಕೆ ಅಲ್ಲಿ ಟ್ಯಾಂಕ್ ನಿರ್ಮಾಣ ಮಾಡಕತ್ತಾನ ಅಂತ ನಾವು ನೇರವಾಗಿ ಆರೋಪ ಮಾಡ್ತೀವಿ.
ಅವ್ರು ಮಾಡಿದ್ದು ಆ್ಯಕ್ಚುಲಿ ರಾಜಕೀಯ.
ಸರ್, ಈಗ ಪೊಲೀಸ್ ಇಲಾಖೆಯಲ್ಲಿ.
ನಿಮ್ಮ ಹತ್ರ ತೋರಿಸಿದ್ರು ಪತ್ರಿಕಾ ಬಳಗದವ್ರಿಗೆ. ತಾವು ಯಾಕೋ ಏನೋ ಅವ್ರಿಗೆ ವಾಪಸ್ ಕ್ವಶನ್ ಕೇಳಬೇಕಾಗಿತ್ತು, ತಾವು ಯಾರೂ ಕೇಳಿಲ್ಲ. ಒಂದನೇದಾಗಿ ಗೆಜೆಟ್ ಕಾಪಿ ಬಗ್ಗೆ ಮಾತಾಡಿದರು. ಅವ್ರ ಹತ್ರ ನಗರಸಭೆಯ ಅಧ್ಯಕ್ಷರ ಹೆಸರಲ್ಲಿರುವಂಥ ಇಪ್ಪತ್ತ್ಮೂರು ಎಕರೆ ಇಪ್ಪತ್ತೈದು ಗುಂಟೆ ಮಾಹಿತಿ ಬಗ್ಗೆ ಅವ್ರು ಹೇಳಿದರು. ಆ ಇಪ್ಪತ್ತ್ಮೂರು ಎಕರೆ ಇಪ್ಪತ್ತೈದು ಗುಂಟೆಯನ್ನು ಇಲ್ಲಿ ಗೆಜೆಟ್ ಕಾಪಿ ಆಗಿಬಿಟ್ಟಿದೆ. ನಗರಸಭೆ ಅಧ್ಯಕ್ಷರು ಹೆಸರಲ್ಲೇ ಇರುವಂಥ ಆಸ್ತಿಯನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಬಿಟ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಆರು ಎಕರೆಯನ್ನು ಕ್ರೀಡಾಂಗಣ ಯುವ ಇದು ಸಬಲೀಕರಣ ಕ್ರೀಡಾ ಯುವ ಇದಕ್ಕೆ ಡಿಪಾರ್ಟ್ಮೆಂಟಿಗೆ ಕೂಡ ಬಿಟ್ಕೊಟ್ಟಿರುವಂಥ ದಾಖಲಾತಿ ಇಲ್ಲಿದೆ. ಅದ್ರ ಜೊತೆಗೆ ಅವ್ರೇನು ಹೇಳಿದರು, ಆ ಕ್ರೀಡಾಂಗಣಕ್ಕಾಗಿ ಏನಾದರೂ ನೀವು ದುಡ್ಡು ರಿಲೀಸ್ ಮಾಡಿದ್ದೀರಾ ಅಥವಾ ರೊಕ್ಕ ತಂದೀರಾ ಅಂತ ಅವ್ರು ಕೇಳಿದರು. ಅದು ಕೂಡ ಇಲ್ಲಿ ಮಾಹಿತಿ ಇದೆ ನಮ್ಮ ಹತ್ರ. ಈಗಾಗಲೇ ಒಂದು ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ ರೂಪಾಯಿ ಆ ಒಂದು ಕ್ರೀಡಾಂಗಣಕ್ಕಾಗಿ ಏನೇನು ಕಾಮಗಾರಿ ತಗೋಬೇಕಂತಂದು ಇದೆ, ಈ ಕಾಪಿ ಕೂಡ ಇದೆ. ಇದು ನಮ್ಮ ಕ್ರೀಡಾಂಗಣ ಬಗ್ಗೆ ನಮ್ಮ ಶಾಸಕರು ತಗೊಂಡು ಬಂದಿರುವಂಥ ಅನುದಾನದಲ್ಲಿ ಒಂದು ಕೋಟಿ ತೊಂಬತ್ತೊಂಬತ್ತು ಲಕ್ಷ. ಅದರ ಜೊತೆಗೆ ಇವ್ರು ಹೇಳಿದರು, ನಾ ತಂದ ರೊಕ್ಕ ನಾ ತಂದ ರೊಕ್ಕ ಅಂತ ಹೇಳಿದರು. ಅದು ಸಹಜವಾಗಿ ಪ್ರಕ್ರಿಯೆ. ನಾವು ತಂಬಂದಂಥ ಹದಿಮೂರು ಹದಿನೆಂಟರಲ್ಲಿ ನಾವು ಕೂಡ ರೊಕ್ಕ ತೊಗೊಂಬಂದು ಇಟ್ಟಿದ್ವಿ, ಅದನ್ನು ತಾವು ಕಾಮಗಾರಿಗಳನ್ನು ಅವತ್ತು ಚೇಂಜ್ ಮಾಡಿದರು. ಅದರ ಜೊತೆಗೆ ಎರಡು ಸಾವಿರದ ಹದಿನೆಂಟು ಮತ್ತು ಇಪ್ಪತ್ತ್ಮೂರರಲ್ಲಿ ಡಿ ಎಮ್ ಎಫ್ ಫಂಡ್, ನಮ್ಮ ಮೈನ್ಸ್ ಆ್ಯಂಡ್ ಜಿಯಾಲಜಿ ಖನಿಜ ಡಿಪಾರ್ಟ್ಮೆಂಟ್ನಲ್ಲಿ ಡಿ ಎಮ್ ಎಫ್ ಫಂಡ್ ಅಂತ ಇರುತ್ತೆ. ಆ ಫಂಡ್ ಹದಿನೈದು ಕೋಟಿ ರೂಪಾಯಿ ನಮ್ಮ ತಾಲೂಕು ವರ್ಷ ಅದೇ ಐದು ವರ್ಷ ಕೊಳತೈತಿ ಇಲ್ಲೇ. ಅದನ್ನು ಒಂದು ರೂಪಾಯಿನೂ ಯೂಸ್ ಮಾಡಲಿಲ್ಲ ಮಾನ್ಯ ಶಾಸಕರು. ಅವರಿಗೆ ಜನರ ಬಗ್ಗೆ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ದವರಾದ್ರೆ ಈ ಹದಿನೈದು ಕೋಟಿ ರೂಪಾಯಿನ ಯಾಕೆ ಹಂಗ ಬಿಟ್ರು ಇಷ್ಟು ದಿವಸ? ಇದನ್ನು ವಿಜಯಾನಂದ ಕಾಶಪ್ಪನವ್ರು ಬಂದ ಮೇಲೆ ಸ್ಮಾರ್ಟ್ ಕ್ಲಾಸಿಗಾಗಿ ನಾವು ಉಪಯೋಗ ಮಾಡ್ಕೊಂಡ್ವಿ. ಅದರ ಜೊತೆಗೆ ಪಿ ಆರ್ ಡಿ ಡಿಪಾರ್ಟ್ಮೆಂಟಿಗೆ ಕೂಡ ಮೂರು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀವಿ ಮತ್ತು ಅಂಗವಿಕಲರಿಗೆ ವೆಹಿಕಲ್ ಹಂಡ್ರೆಡ್ ವೆಹಿಕಲ್ಸ್ ಕೊಡಬೇಕಂತ ಅದರಲ್ಲಿನೂ ದುಡ್ಡು ಕೊಟ್ಟಿದ್ದೀವಿ. ಯಾಕಂತಂದ್ರೆ ಅವರಿಗೆ ಕೆಲಸ ಮಾಡುವಂಥ ಆಸಕ್ತಿ ಇಲ್ಲ, ಮಾಡೋರಿಗೆ ಕಂಡ್ರೆ ಅವ್ರಿಗೆ ಅಸೂಯೆ ಐತೆ. ಆನಂತರ ನನಗನ್ಸುತ್ತೆ ಅವ್ರಿಗೆ ಎಲ್ಲೋ ಮಾಹಿತಿಯ ಕೊರತೆ ಐತೆ. ಸ್ಪಷ್ಟವಾಗಿ ಮಾಹಿತಿ ಕೊರತೆ ಇರೋದ್ರಿಂದ ಜನರನ್ನು ತಪ್ಪಿಸುವಂಥದ್ದು ವ್ಯವಸ್ಥೆ, ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡೋಂಥ ವ್ಯವಸ್ಥೆ ಕೂಡ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ತಮ್ಮ ಬುದ್ಧಿಮಟ್ಟವನ್ನು ಸುಧಾರಿಸ್ಕೊಳ್ಬೇಕು, ಸರಿಯಾದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೋಬೇಕು. ಮಾಡಿಕೊಂಡು ಪತ್ರಿಕಾ ಮಾಧ್ಯಮದವರಿಗೆ ಮಾಹಿತಿ ಕೊಟ್ರೆ ಅದು ಒಂದು ಸತ್ಯಕ್ಕೆ ಹತ್ತಿರ ಆಗುತ್ತೆ. ನೀವು ಏನು ಇನ್ನೊಮ್ಮೆ ಪತ್ರಿಕಾದವ್ರನ್ನ ಕರೆದ್ರು ಕೂಡ ನಿಮ್ಮ ಹತ್ರ ಮಾಹಿತಿನೇ ಇಲ್ಲ, ಸುಳ್ಳು ಮಾಹಿತಿ ಕೊಡ್ತಾ ಹೋದ್ರೆ ತಮ್ಗೆ ಸುಳ್ಳು ಮಾಹಿತಿ ಕೊಡುವಂಥ ದೊಡ್ಡನಗೌಡ್ರು ಅನ್ಬೇಕಾಗತ್ತೆ. ನಾವು ದಯವಿಟ್ಟು ಆ ರೀತಿ ಮಾಡಬೇಡ್ರಿ. ಇರುವಂಥ ನೈಜ ದಾಖಲಾತಿಗಳ ಜೊತೆಗೆ ತಾವು ಪತ್ರಿಕಾಗೋಷ್ಠಿಗಳನ್ನು ಮಾಡಿರಿ ಅಂತ ನನ್ನ ವಿನಂತಿ.